ಮಂಡ್ಯ ಜಿಲ್ಲೆಯ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ದುದ್ದ ಹೋಬಳಿಯ ಈ ಪುಣ್ಯಭೂಮಿನಲ್ಲಿ ಕಳೆದ 2 ದಿನಗಳಿಂದ ಕೃಷಿ ಮೇಳ ಬಹಳ ಬೃಹತ್ ಮಟ್ಟದಲ್ಲಿ ಪ್ರಾರಂಭ ಆಗಿದೆ. ಈ ಎರಡನೇ ದಿನದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಪಾದ ಕಮಲಗಳಲ್ಲಿ ನನ್ನ ಪ್ರಣಾಮಗಳನ್ನು ಸಮರ್ಪಿಸ್ತಾ, ಹಾಗೆಯೇ ಎರಡನೇ ದಿನದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗ ತಾನೇ ಈ ಕಾರ್ಯಕ್ರಮದಲ್ಲಿ ಕೃಷಿಗೆ ಸಂಬಂಧಪಟ್ಟಂಥ ಗ್ರಂಥವನ್ನು ಬಿಡುಗಡೆ ಮಾಡಿಕೊಟ್ಟಂಥ ಈ ಕ್ಷೇತ್ರದ ಜನಪ್ರಿಯ ಸಂಸದರು, ಈ ದೇಶದ ಭಾರಿ ಕೈಗಾರಿಕೆ ಹಾಗೂ ಉಕ್ಕು ಖಾತೆಯ ಸಚಿವರು ಆದಂಥ ನಮ್ಮ ನಾಯಕರು ಆದಂಥ ಕುಮಾರಣ್ಣ ಅವರೇ, ಈ ವೇದಿಕೆಯಲ್ಲಿರ್ತಕ್ಕಂಥ ಶಾಸಕರಾದಂಥ ಮಂಜೂರ್ ಅವರೇ, ಇನ್ನೋರ್ವ ವಿಧಾನ ಪರಿಷತ್ ಶಾಸಕರಾದಂಥ ವಿವೇಕಾನಂದ ಅವರೇ, ಈ ಕೃಷಿ ವಿಶ್ವವಿದ್ಯಾಲಯದ ನೇತೃತ್ವವನ್ನು ವಹಿಸಿ ಅತ್ಯುತ್ತಮವಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಅರುಣಕುಮಾರ್ ಅವರವರೇ, ಮಾಜಿ ಶಾಸಕರು, ಈ ಭಾಗದ ರೈತನ ಮಗನೂ ಆದಂಥ ಜಿ.ಬಿ. ಶಿವಕುಮಾರಣ್ಣ ಅವರೇ, ಹಾಗೆ ಮಾಜಿ ಶಾಸಕರಾದಂಥ ಇನ್ನೋರ್ವ ಡಾಕ್ಟರ್ ಅನ್ನದಾನಿಯವರೇ, ಕುಮಾರಣ್ಣ ಅವರ ಜೊತೆ ಆಗಮಿಸಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರುಗಳಾದಂಥ ರವೀಂದ್ರ ಶ್ರೀಕಂಠಯ್ಯ ಅವರೇ, ಸುರೇಶ್ ಗೌಡ್ರೆ, ಹಾಗೆ ನಮ್ಮ ಪಕ್ಷದ ಅಧ್ಯಕ್ಷ ಆದಂಥ ಡಿ ರಮೇಶ್ ಅವರೇ, ಜಿಲ್ಲಾಧಿಕಾರಿಗಳೇ, CO ಅವರೇ, SP ಅವರೇ, ಹಾಗೂ ಎಲ್ಲ ಭಾಗದಿಂದ ಬಂದಿರತಕ್ಕಂಥ ನಮ್ಮ ವೈಸ್ ಚಾನ್ಸಲರ್ಸ್ಗಳೇ, ಎಲ್ಲ ಅಧ್ಯಾಪಕವೃಂದದವರೇ, ಎಲ್ಲಕ್ಕಿಂತ ಮಿಗಿಲಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನೆಲ್ಲ ರೈತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಮಹಾರಾಜರ ದೂರದೃಷ್ಟಿ ಎಷ್ಟಿತ್ತು ಅನ್ನೋದಕ್ಕೆ ಸಾಕ್ಷಿ ಇವತ್ತು ಇಲ್ಲಿ ಇಂಥ ಬಹುದೊಡ್ಡ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಈ ಕೃಷಿ ಮೇಳ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಹಾರಾಜರು ಏನು ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅವರ ಜವಾಬ್ದಾರಿಯನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ ಒಂದು ಸಾಮಾಜಿಕವಾಗಿ ಎಲ್ಲ ವರ್ಗದ ರೈತಾಪಿ ವರ್ಗವನ್ನು ಮೇಲೆತ್ತಬೇಕು ಅಂತೇಳಿ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದನ್ನು ನಾವು ಇತಿಹಾಸವನ್ನು ಓದುವಂಥ ಸಂದರ್ಭದಲ್ಲಿ ಕಂಡಿದ್ದೇವೆ. ಅದಕ್ಕೆ ಸಾಕ್ಷಿ ಇವತ್ತು ಈ ಮಣ್ಣಿನಲ್ಲಿ ನಮ್ಮ ಗಾಂಧಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಮ್ಮ ಚಂದಗಾಲ್ ಗ್ರಾಮ ಪಂಚಾಯಿತಿ ಇರ್ಬೋದು, ಒಳೂರು ಗ್ರಾಮ ಪಂಚಾಯಿತಿ ಇರ್ಬೋದು, ಉಳ್ಳನಹಳ್ಳಿ ಗ್ರಾಮ ಪಂಚಾಯಿತಿ ಇರ್ಬೋದು, ಶಿವಳ್ಳಿ ಗ್ರಾಮ ಪಂಚಾಯಿತಿ ಇರ್ಬೋದು, ಎಚ್ ಮಲ್ಲಿಗೆರೆ ಗ್ರಾಮ ಪಂಚಾಯಿತಿ ಇರ್ಬೋದು, ದುದ್ದ ಸೇರಿದಾಗ ಈ ದುದ್ದ ಹೋಬಳಿಯ ಎಲ್ಲ ಗ್ರಾಮ ಪಂಚಾಯಿತಿಯ ರೈತರು ಒಂದು ಹಬ್ಬದ ವಾತಾವರಣದಲ್ಲಿ ಇವತ್ತು ಸ್ಥಳೀಯವಾಗಿ ನಿಂತು ಈ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ನಮ್ಮೆಲ್ಲರ ಆರಾಧ್ಯ ದೈವವಾಗಿದ್ದ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮೀಜಿ ಬಹುತೇಕ ವಿಶೇಷವಾಗಿ ಈ ಭಾಗದ ಬಗ್ಗೆ ವಿಶೇಷವಾದಂಥ ಕಾಳಜಿ. ಪ್ರತಿ ವರ್ಷ ಮಠದ ಜಾತ್ರೋತ್ಸವ ನಡೆಯೋದ್ರಿಂದ ಹಿಡಿದು ಯಾವುದೇ ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ನಡೆಯೋ ಕೆಲಸಗಳು ನಡೆಯುವಂಥ ಮಠದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಂಥ ಸಂದರ್ಭದಲ್ಲಿ ಈ ಭಾಗದಿಂದ ಸಾವಿರಾರು ಜೋಗಿಗಳು ಹೋಗಿ ಸೆಕ್ಯೂರಿಟಿ ಆಫೀಸರ್ಸ್ ತರ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಪದೇ ಪದೇ ಬಾಲಗಂಗಾಧರ ಮಹಾಸ್ವಾಮೀಜಿಯವರು ಹೇಳ್ತಾ ಇದ್ರು, ನಮಗೆ ಪೊಲೀಸ್ ವ್ಯವಸ್ಥೆನೇ ಬೇಕಾಗಿಲ್ಲ, ನನ್ನ ದುದ್ದ ಹೋಬಳಿ ಅದರಲ್ಲೂ ಈ ಭಾಗದ ನನ್ನ ಮಠದ ಭಕ್ತರು ಜೋಗಿಗಳಾಗಿ ಬಂದು ಆ ಜವಾಬ್ದಾರಿಯನ್ನ ನಿರ್ವಹಿಸುವಂತಹ ಸಂದರ್ಭವನ್ನು ನಾನು ಕಣ್ತುಂಬಿಕೊಂಡಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ತದನಂತರ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಸಹ ಈ ಭಾಗದ ಬಗ್ಗೆ, ಈ ಭಕ್ತರ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಟುಕೊಂಡು ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಈ ಭಾಗದಲ್ಲಿ ನಡೆದಂಥ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಸ್ವಾಮೀಜಿಯವರು ಆಶೀರ್ವಚನವನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ನಮ್ಮೆಲ್ಲರ ಸರ್ವೋಚ್ಚ ನಾಯಕರಾದಂಥ ಎಚ್.ಡಿ. ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಜಿ.ವಿ. ಶಿವಕುಮಾರಣ್ಣವರ ಒಂದು ನೇತೃತ್ವದಲ್ಲಿ ವಿಶೇಷವಾಗಿ VC ಫಾರಂಗೆ VC canal renovate ಆಗುವಂಥ ಸಂದರ್ಭದಲ್ಲಿ ಒಂದು ಹೊಸ ತೂಬುವನ್ನ ಜಿ.ವಿ. ಶಿವಕುಮಾರಣ್ಣ ಹೋಗಿ ಕೇಳಿದ ತಕ್ಷಣ ನಮ್ಮ ನಾಯಕ ಏನ್ ಹೇಳ್ತಾ ಇದ್ದಾನೋ ಜಿ.ವಿ. ಶಿವಕುಮಾರ್ ಇಮ್ಮಿಡಿಯೇಟ್ ಆಗಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಂತೇಳಿ VC ಫಾರಂಗೆ ಒಂದು VC ಕೆನಾಲ್ನಿಂದ ಒಂದು ತೂಬನ್ನ ಇಡಿಸ್ಕೊಟ್ಟಂತ ದಿನಗಳನ್ನ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೆ, ಮರೀಲಿಕ್ಕೆ ಸಾಧ್ಯ ಇಲ್ಲ.
ತದನಂತರ ಕುಮಾರಣ್ಣವರು ಈ ರಾಜ್ಯದ 2 ಬಾರಿ ಮುಖ್ಯಮಂತ್ರಿಗಳಾಗಿ ವಿಶೇಷವಾದಂಥ ಕಾಳಜಿಯನ್ನ ಇವತ್ತು ಮಂಡ್ಯ ಜಿಲ್ಲೆಗೆ ತೋರುವಂತ ಒಂದು ಕಾಳಜಿಯನ್ನ ಇಟ್ಟುಕೊಂಡು ಅವರು ಹೃದಯದಲ್ಲಿ ಕೆಲಸ ಮಾಡಿದ್ದಾರೆ. ಅದು ನೀವು ನೋಡ್ಬೋದು. ರೈತರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ವಿದ್ಯುತ್ ಶಕ್ತಿ, ಅದಕ್ಕೆ ಬೇಕಾದಂಥ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಕನಿಷ್ಠ 7, 8, 9 ಅನ್ನೋ ರೀತಿಯಲ್ಲಿ ಒಂದು 100ಕ್ಕೂ ಹೆಚ್ಚು ಸಬ್ಸ್ಟೇಷನ್ಗಳನ್ನ ಈ ಜಿಲ್ಲೆಗೆ, ಈ ಭಾಗಕ್ಕೆ ಕೊಟ್ಟಂತ ಇತಿಹಾಸ. ಆ ಕೊಟ್ಟರೆ ವಿದ್ಯುತ್ ಉತ್ತಮವಾದಂಥ ಕರೆಂಟ್ ಕೊಟ್ಟರೆ ರೈತ ಉತ್ತಮವಾಗಿ ಅವನ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಕೊಟ್ಟಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ವಿಸಿ ಮತ್ತೊಮ್ಮೆ ಕೊನೆಯ ಭಾಗಕ್ಕೆ ನೀರು ಕೊಡ್ತಕ್ಕಂಥದ್ದಿರಬಹುದು. ವಿಶೇಷವಾಗಿ ದುದ್ದ ಹೋಬಳಿಗೆ ನಿಮಿಷಾಂಬ ದೇವಸ್ಥಾನದಿಂದ 193 ಕೋಟಿಯ ಮುಖ್ಯಮಂತ್ರಿಗಳಾಗಿ 2018ರಲ್ಲಿ ಮೊದಲೇ ಕ್ಯಾಬಿನೆಟ್ನಲ್ಲಿ ಬಜೆಟ್ನಲ್ಲಿ ಸೇರಿಸಿ ಇವತ್ತು ಈ ಭಾಗಕ್ಕೆ ವಂಚಿತವಾದಂಥ ಪ್ರದೇಶಕ್ಕೆ 100ಕ್ಕೂ ಹೆಚ್ಚು ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆಯನ್ನು ಅನುಷ್ಠಾನ ಮಾಡಿ ಒಂದೇ ವರ್ಷದಲ್ಲಿ ಪೂರ್ಣಗೊಳಿಸಿಕೊಟ್ರು. ಪದೇ ಪದೇ VC ಫಾರಂನಲ್ಲಿ ಆಗ್ಬೇಕಾದಂಥ ಯಾವುದೇ ಒಂದು ಜವಾಬ್ದಾರಿ ಹಿಂದೆ ಇದ್ದಂಥ ವೈಸ್ ಚಾನ್ಸಲರು ಅಣಿಕುಮಾರ್ ಅವರು ಕರ್ಕೊಂಬರೋರು, ಅದು ಏನೇ ಇರಲಿ ತಗೊಂಡೋಗಿ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ ಅಂತೇಳಿ ಮಾಡಿಕೊಟ್ಟು ಅವತ್ತು ಕಣ್ಣಲ್ಲಿ ಕಣ್ಣಿಟ್ಟು ಇದು ರೈತರ ಒಂದು ಬೆನ್ನೆಲುಬು VC form, ಅದು ಹೆಚ್ಚಿನ ಒಂದು ಜವಾಬ್ದಾರಿನ ನೀವು ತಗೊಂಡು ನಿರ್ವಹಿಸಬೇಕು ಅಂತೇಳಿ ಅಂದಿನ ವೈಸ್ ಚಾನ್ಸಲರ್ ಅವರಿಗೆ ಮತ್ತು ಈಗಿನ ಅಣಿಕುಮಾರ್ ಸರ್ ಅವರಿಗೆ ಹೇಳಿದಂಥ ನಿದರ್ಶನಗಳು ನನ್ನ ಕಣ್ಮುಂದೆ ಇದೆ. ಅಂತ ಅತ್ಯುತ್ತಮವಾದಂಥ ಒಂದು ಕೆಲಸವನ್ನು ಮಾಡಿ ಇವತ್ತು ಈ ಜಿಲ್ಲೆಯ ಸಂಸದರಾಗಿ, ಈ ದೇಶದ ಅತ್ಯುನ್ನತ ಸಚಿವರಾಗಿ ಇವತ್ತು ಇಲ್ಲಿ ಈ ಭಾಗದ ಕ್ರೀಡಾಪಟುಗಳ ಅನುಕೂಲಕ್ಕೋಸ್ಕರ CSR ಫಂಡಲ್ಲಿ 14 ಕೋಟಿಯನ್ನು ಇವತ್ತು ಇದೇ ಜಾಗದಲ್ಲಿ ಒಂದು ಇಂಡೋರಂ ಸ್ಟೇಡಿಯಂ ಆಗಬೇಕು ಅಂತಕ್ಕಂಥದ್ದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಂಥ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಈ ಕ್ಷೇತ್ರದ ಸಂಸದರಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅರುಣಿಕುಮಾರ್ ಸರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮೊದಲಿಂದ ಯಾವ ರೀತಿ ಕುಮಾರಣ್ಣವರು ನಿಮಗೆ ಸಹಕಾರ ಕೊಟ್ಟಿದ್ದಾರೋ ಇವತ್ತು ಮುಂದಿನ ದಿನಗಳಲ್ಲೂ ಹೆಚ್ಚಿನ ಸಹಕಾರವನ್ನ ಅದು ರಾಜ್ಯ ಸರ್ಕಾರದಿಂದ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಇರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿಕ್ಕೆ ನಮ್ಮ ನಾಯಕರು ಬದ್ಧರಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಇವತ್ತು ಈ ಭಾಗದಲ್ಲಿ ಇದೊಂದು ವಿಶ್ವವಿದ್ಯಾಲಯ ಆಗಿರ್ತಕ್ಕಂಥದ್ದು ಎಲ್ರಿಗೂ ಸಂತೋಷ ತರ್ತಕ್ಕಂಥ ವಿಚಾರ. ಮುಂದಿನ ದಿನಗಳಲ್ಲಿ ಇದನ್ನು ಅತ್ಯುನ್ನತವಾದಂತಹ ಎತ್ತರಕ್ಕೆ ರೈತರ ಪರವಾಗಿ ಜವಾಬ್ದಾರಿ ನಿರ್ವಹಿಸುವಂತ ಕೆಲಸ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ನಿಮ್ಮನ್ನೆಲ್ಲ ನೋಡುವಂತ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವ್ಯವಸ್ಥಾಪಕರಿಗೆ ಹೇಳಿ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.